ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡೋದನ್ನ ದಯಮಾಡಿ ಮರಿಬೇಡಿ. ವೀಕ್ಷಕರೇ, ಎಲ್ಲರೂ ಕೇಳ್ತಿದ್ದಂಗೆ 2026ರ ಭವಿಷ್ಯ ಹೇಗಿರುತ್ತೆ, ವಾರ್ಷಿಕ ಭವಿಷ್ಯ ಹೇಗಿರುತ್ತೆ ಗುರುಗಳೇ ಅಂತ ತುಂಬಾ ಜನ ಪ್ರಶ್ನೆಯನ್ನ ಕೇಳಿದ್ದೀರಿ ಮತ್ತು ನಿಮ್ಮ ಕೋರಿಕೆಗಳನ್ನ ನಮ್ಗೆ ನಮ್ಮ ಮೇಲಲ್ಲಿ ಕಳಿಸಿದ್ದೀರಿ. ನಾವೆಲ್ಲವನ್ನ ನೋಡಿದೀವಿ. ಎಲ್ಲವನ್ನ ನೋಡಿ ಪರಿಶೀಲನೆ ಮಾಡಿ ವಾರ್ಷಿಕ ಭವಿಷ್ಯ ಹೇಗಿರುತ್ತೆ ಕರ್ಕಾಟಕ ರಾಶಿಯವರದು ಅಂತ ಹೇಳಿದ್ದೀನಿ. ನೋಡಿ ಕರ್ಕಾಟಕ ರಾಶಿಯವರೇ, 2026ರಲ್ಲಿ ನೋಡಿ, ಇದನ್ನ ನಾನು ಕಾವಡೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನೋಡಿ, ಇಲ್ಲಿ ನಾವು ಕಾವಡೆಯನ್ನ ಹಾಕಿದಾಗ ನಮಗೆ ಬಿದ್ದಂತಹ ಸಂಖ್ಯೆ 5. 5 ಏನನ್ನ ಸೂಚಿಸುತ್ತೆ ಅಂತ ನಾನು ಹೇಳ್ತೀನಿ. ವಾರ್ಷಿಕದಲ್ಲಿ ನಿಮಗೆ ಏನೇನು ಆದಾಯ ಬರುತ್ತೆ ಅಥವಾ ಎಲ್ಲೆಲ್ಲಿ ನಷ್ಟ ಆಗುತ್ತೆ, ಎಲ್ಲೆಲ್ಲಿ ಪ್ರೀತಿ, ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಅಥವಾ ಎಲ್ಲಿ ನೀವು ಎಡವಬಲ್ಲರು ಅನ್ನೋದನ್ನ ನಾನು ಹೇಳ್ತೀನಿ. ನೋಡಿ ಕರ್ಕಾಟಕ ರಾಶಿಯವರೇ, ಇದು ನಿಮ್ಮ ರಾಶಿಯ ಒಂದು ಚಾರ್ಟ್. ನೋಡಿ, ಇಲ್ಲಿ ನಾವು ನೋಡ್ಬೇಕು ಅಂತ ಅಂದ್ರೆ 2025ರಲ್ಲಿ ನಿಮ್ಮ ಜೀವನ ಹೇಗಿತ್ತು ಅನ್ನತಕ್ಕಂಥದ್ದನ್ನ ಒಮ್ಮೆ ಹೇಳ್ತೀನಿ. 2025ರಲ್ಲಿ ಏಟುಗಳು ತಿಂದಿದ್ದೆ ಜಾಸ್ತಿ, ಸುಖಕ್ಕಿಂತ ದುಃಖ ಪಟ್ಟಿದ್ದೆ ಜಾಸ್ತಿ, ನಿಮ್ಮ ನೋವಿಗಿಂತ ಪರರ ನೋವಿಗೆ ಸ್ಪಂದಿಸಿದ್ದೆ ಜಾಸ್ತಿ. ಆದ್ರೂ ಇಷ್ಟೆಲ್ಲ ಮಾಡಿ ಸಹ ಇನ್ನೊಬ್ಬರಿಗೆ ನೀವು ಒಂದು ಧೈರ್ಯವಾಗಿ ಸ್ಥೈರ್ಯವಾಗಿ ನಿಂತರೂ ಸಹ ಕೊನೆಗೆ ನಿಮಗೆ ಸಿಕ್ಕ ಎಲ್ಲ ಪ್ರತಿಫಲ ಶೂನ್ಯ. ನಿಮ್ಮನ್ನ ಅವರು ಆ ರೀತಿ ನಡೆಸ್ಕೊಂಡಿರ್ತಾರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನ. ಈ 2026ರಲ್ಲಿ ಗುರುಗಳ ಏನಾದ್ರೂ ಬದಲಾವಣೆ ಬರಬಹುದು, ಜೀವನದಲ್ಲಿ ಏನಾದ್ರೂ ನಮಗೆ ಸ್ವಲ್ಪ ಸುಖ, ಶಾಂತಿ, ನೆಮ್ಮದಿ ಏನಾದ್ರೂ ಸಿಗಬಹುದಾ ಅಂತ ತುಂಬಾ ಜನ ಕೇಳ್ತಿರ್ತೀರಿ. ನೋಡಿ ಕರ್ಕಾಟಕ ರಾಶಿಯವರೇ, ಕರ್ಕಾಟಕ ರಾಶಿಯವರಿಗೆ ನೋಡಿ ಪ್ರತಿಯೊಂದು ಮಾಸ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ನಾನು ಇವಾಗ ಕರ್ಕಾಟಕ ರಾಶಿಯವರಿಗೆ ಹೇಳ್ತೀನಿ. ನಿಮಗೆ ಜನವರಿ ಮಾಸದಲ್ಲಿ ಹೇಗಿರುತ್ತೆ ಅಂತ ಅಂದ್ರೆ ಕರ್ಕಾಟಕ ರಾಶಿಯವರೇ, ನಿಮ್ಗೆ ವರ್ಷದ ಆರಂಭದಲ್ಲೇ ನಿಮ್ಗೆ ಹೊಸ ಉತ್ಸಾಹದಲ್ಲಿರ್ತೀರಾ, ಮತ್ತೆ ನಿಮಗೋಸ್ಕರ ಒಂದು ಹೊಸ ಜವಾಬ್ದಾರಿಗಳು ಬರುತ್ತೆ. ಈ ನಡುವೆ ಎಲ್ಲೋ ಒಂದು ಕಡೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ನೀವು ಜಾಗ್ರತೆಯನ್ನ ವಹಿಸ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಆರೋಗ್ಯದಲ್ಲಿ ಕೊಂಚ ಏರುಪೇರಾಗತ್ತಂತಹ ಒಂದು ಸೂಚನೆಗಳು ಕಾಣಿಸ್ತಿದಾವೆ. ಇನ್ನು ಫೆಬ್ರವರಿಗೆ ಹೇಗಿರುತ್ತೆ ಅಂತ ಅಂದ್ರೆ ನೋಡಿ, ನಿಮ್ಗೆ ಆರ್ಥಿಕವಾಗಿ ಲಾಭ ಬರುತ್ತೆ, ಆರ್ಥಿಕ ಲಾಭ ಬರುತ್ತೆ. ಮತ್ತೆ ನಿಮ್ಮ ದಾಂಪತ್ಯದಲ್ಲಿ ಏನ್ ಕಿರಿಕಿರಿ ಉಂಟಾಗಿರುತ್ತೆ ಅಥವಾ ಯಾರು ಗಂಡ ಹೆಂಡತಿ ಅಥವಾ ಹೆಂಡತಿ ಗಂಡನಿಂದ ದೂರ ಇದ್ದೀರಾ, ನಿಮಗೆ ಒಂದು ಸಮಾಧಾನಕರ ಜೀವನ ಸಿಗುತ್ತೆ. ನಿಮ್ಮ ದಾಂಪತ್ಯದಲ್ಲಿ ಆ ಬಿರುಕನ್ನ ನೀವು ಮುಚ್ಚಿ ಮತ್ತೆ ನಿಮ್ಮ ಸಂಸಾರವನ್ನ ಸರಿದೂಗಿಸಿಕೊಂಡು ಹೋಗ್ತೀರಾ. ಮತ್ತು ಮಾರ್ಚ್ ತಿಂಗಳಲ್ಲಿ ಹೇಗಿರುತ್ತೆ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಉದ್ಯೋಗ ಅಂದ್ರೆ ನಿಮ್ಮ ಕೆಲಸದಲ್ಲಿ ನಿಮ್ಗೆ ಎಲ್ಲೋ ಒಂದು ಕಡೆ ಒತ್ತಡ ಜಾಸ್ತಿ ಆಗಬಹುದು. ಮತ್ತು ಈಗ ಯಾವುದೋ ಒಂದು ಜಗಳ, ಹಳೆ ಜಗಳ, ಅದು ಹಾಗೆ ಜಗಳ ಆಗಿ ಅದು ಹಾಗೆ ನಿಂತೋಗಿರುತ್ತೆ. ಆದ್ರೆ ಆ ಜಗಳ ಮತ್ತೆ ಅದು ಪುನರಾವರ್ತನೆ ಆಗುತ್ತೆ. ಯಾಕಂದ್ರೆ ಆ ಜಗಳವಾಗಿ ಮತ್ತೆ ಆ ಜಗಳಕ್ಕೊಂದು ವಾದ ವಿವಾದಗಳು ಆಗುವಂತಹ ಎಲ್ಲ ಸಾಧ್ಯತೆಗಳಿವೆ. ಆಮೇಲೆ ಇನ್ನೊಂದು ಹೇಳ್ಬೇಕು ಏನು ಅಂತಂದ್ರೆ, ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಜಾಗರೂಕರಾಗಿರ್ಬೇಕು. ಯಾಕೆಂತಂದ್ರೆ ಯಾರೋ ಒಬ್ರು ಬಂದು ನಿಮ್ಮಲ್ಲಿರುವಂತಹ ಹಣವನ್ನ ಯಾವುದೋ ಒಂದು ಉಪಾಯ ಮಾಡಿ ಕಸಿದುಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಸಮಯದಲ್ಲಿ ನೀವು ಸ್ವಲ್ಪ ಹುಷಾರಾಗಿರ್ಬೇಕು. ಏಪ್ರಿಲ್ ಮಾಸದಲ್ಲಿ ಹೇಗಿರುತ್ತೆ ಅಂತಂದ್ರೆ, ಯಾರಿಗಾದ್ರೂ ಇನ್ನ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಅಥವಾ ಇನ್ನ ಹತ್ರದಲ್ಲಿ ಬಂದು ಸಂಬಂಧ ಬಿದ್ದೋಗ್ತಿದೆ, ಈ ರೀತಿ ಏನಾದ್ರೂ ಇರುವಾಗ ಏಪ್ರಿಲ್ ಮಾಸದಲ್ಲಿ ಖಂಡಿತವಾಗಿಯೂ ಇದೆಲ್ಲದಕ್ಕೂ ಪರಿಹಾರ ಸಿಗುತ್ತೆ. ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತಂತೆ. ಮತ್ತೆ ಹೊಸ ಸ್ನೇಹಿತರ ಪರಿಚಯ, ಅಂದ್ರೆ ನಿಮ್ಮ ಒಡನಾಟ ಅಥವಾ ನೀವು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರ್ತಾರೆ. ಮತ್ತು ನಿಮಗೆ ಕುಟುಂಬದಲ್ಲಿ ಎಲ್ಲರೂ ನಾವು ಏನನ್ನ ಬಯಸ್ತೀವಿ, ಕುಟುಂಬದಲ್ಲಿ ಒಂದು ಶಾಂತಿ ಸಹನೆ ಇರಬೇಕು ಅಂತ ಬಯಸ್ತೀವಲ್ಲ, ಕುಟುಂಬದಲ್ಲಿ ಶಾಂತಿ ನೆಮ್ಮದಿಯನ್ನ ನೀವು ಏಪ್ರಿಲ್ ತಿಂಗಳಲ್ಲಿ ಕಾಣ್ತೀರ. ಇನ್ನ ಮೇಲೆ ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ವೃತ್ತಿಯಲ್ಲಿ ನಿಮಗೆ ತಿಳಿದನೆ ಒಂದು ವೇಗವಾದ ಪ್ರಗತಿ, ವೃತ್ತಿಯಲ್ಲಿ ನಿಮಗೆ ತಿಳಿದನೆ ಒಂದು ಪ್ರಗತಿ ಬರುತ್ತೆ. ಮತ್ತು ಹೂಡಿಕೆ ಏನಾದ್ರೂ ಮಾಡ್ಬೇಕು ಅಂದ್ರೆ, ಶೇರ್ ಮಾರ್ಕೆಟ್ ಅಲ್ಲಿ ಏನಾದ್ರೂ ಹೂಡಿಕೆಗಳನ್ನ ಮಾಡ್ಬೇಕು ಅಂದವಾಗ ನಿಮ್ಗೆ ಮೇ ತಿಂಗಳು ತುಂಬಾ ಉತ್ತಮವಾದ ಮಾಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಜೂನ್ ಜುಲೈ ಎರಡೂ ಮಾಸದಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಪ್ರಯಾಣ ಯೋಗ, ಅದರಲ್ಲೂ ವಿದೇಶ ಪ್ರಯಾಣ, ಯಾರ್ಯಾರು ವಿದೇಶ ಪ್ರಯಾಣಕ್ಕೆ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿರ್ತೀರಿ ವಿದೇಶ ಪ್ರಯಾಣವನ್ನ ಮಾಡಬಹುದು. ಹೊಸ ಒಪ್ಪಂದಗಳು ಅಂದ್ರೆ ಹೊಸ ಅಗ್ರಿಮೆಂಟ್, ಬಿಸ್ನೆಸ್ ಅನ್ನ ನೀವೇನಾದ್ರು ಸ್ಟಾರ್ಟ್ ಮಾಡ್ಬೇಕಂದ್ರೆ ಹೊಸ ಅಗ್ರಿಮೆಂಟ್ಗಳನ್ನ ಹಾಕೊಬಹುದು. ಮತ್ತು ಶುಭ ಕಾರ್ಯಗಳಿಗೆ ಉತ್ತಮ ಸಮಯ. ಈಗ ಏಪ್ರಿಲ್ ಮಾಸದಲ್ಲಿ ನಿಮಗೆ ಒಂದು ಕಂಕಣ ಬಗ್ಗೆ ಕೂಡು ಬಂದ್ರೆ ಅದನ್ನ ನೀವು ಈ ಜೂನ್ ಜುಲೈ ಮಾಸದಲ್ಲಿ ನೀವು ಅದನ್ನ ವಿವಾಹಕ್ಕೆ ಕೈ ಇಟ್ಟರೆ ನಿಜವಾಗ್ಲೂ ತುಂಬಾನೇ ಒಳ್ಳೇದಾಗುತ್ತೆ. ಇನ್ನು ಆಗಸ್ಟ್ ಅಲ್ಲಿ ಹೇಗಿರುತ್ತೆ ಅಂತಂದ್ರೆ ಹಣಕಾಸಿನ ಸ್ಥಿತಿ ನಿಮ್ಗೆ ಸುಧಾರಣೆ ಬರುತ್ತೆ, ಹಣಕಾಸಿನ ನಿಮ್ಗೆ ಸುಧಾರಣೆ ಆಗುತ್ತೆ. ಮತ್ತು ವಿದ್ಯಾರ್ಥಿಗಳು ಯಾರಿರ್ತಾರೆ, ವಿದ್ಯಾರ್ಥಿಗಳಿಗೆ ಒಳ್ಳೆ ಉತ್ತಮವಾದ ಕಾಲ ಅಂತ ಹೇಳ್ಬೋದು. ಇನ್ನ ಸೆಪ್ಟೆಂಬರ್ ಅಕ್ಟೋಬರ್ ಹೇಗಿರುತ್ತೆ ಅಂತಂದ್ರೆ ನೋಡಿ, ಕೆಲಸದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಯಾಕೆ ಅಂತಂದ್ರೆ ನಿಮಗೆ ತಿಳಿದೆ ನಿಮ್ಮ ಹಿಂದೆ ಪಿತೂರಿ ಮಾಡುವಂತಹ ಜನ ಇರ್ಬೋದು. ನಿಮಗೆ ಬರುವಂತಹ ಪ್ರಮೋಷನ್ ಬೇರೆಯವ್ರಿಗೆ ಹೋಗೋದು ಅಥವಾ ನಿಮಗೆ ಬರುವಂತಹ ಬೋನಸ್ ಇನ್ನೊಬ್ಬರು ಪಾಲಾಗೋದು, ಈ ರೀತಿ ಎಲ್ಲ ಆಗ್ಬೋದು. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ವಹಿಸಿ. ಮತ್ತೆ ದಾಂಪತ್ಯದಲ್ಲಿ ಸ್ವಲ್ಪ ಭೇದ ಭಾವಗಳು ಬರುತ್ತೆ. ಎಲ್ಲೋ ಒಂದ್ ಕಡೆ ನಾನ್ ಸರಿ ಅಥವಾ ನೀನ್ ತಪ್ಪು, ಈ ರೀತಿಯಾದ ಕೆಲವೊಂದು ಭೇದ ಭಾವಗಳು ಬರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಕೋಪದ ಕೈಲಿ ಬುದ್ಧಿಯನ್ನ ಕೊಟ್ಟು ಸಂಸಾರವನ್ನ ಹಾಳು ಮಾಡ್ಕೊಂಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಆರೋಗ್ಯದಲ್ಲಿ ನಿಮ್ಗೆ ಸುಧಾರಣೆ ಆಗುತ್ತೆ. ಇವಾಗ ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ, ಏನೋ ತುಂಬಾ ದೊಡ್ಡದು ಅಂತಲ್ಲ, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿದ್ರೆ ಎಲ್ಲವೂ ಸುಧಾರಣೆಗೆ ಬರ್ತದೆ. ನವೆಂಬರ್ ಮಾಸದಲ್ಲಿ ಆಸ್ತಿ ವ್ಯವಹಾರಗಳಿಗೆ ಅನುಕೂಲ. ಇವಾಗ ಏನೋ ಒಂದು ಆಸ್ತಿನ ನಿಮ್ಮ ಹೆಸರು ಮಾಡಿಸ್ಕೊಬೇಕು, ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಸೂಕ್ತವಾದ ಕಾಲ ಯಾವ್ದು ಗುರುಗಳೇ ಅಂತ ತುಂಬಾ ಜನ ಕೇಳ್ತಿರ್ತೀರ. ನೋಡಿ, ನವೆಂಬರ್ ಮಾಸ ಅದಕ್ಕೆ ಸೂಕ್ತವಾದ ಕಾಲ. ಮತ್ತು ಹಣಕಾಸಿನಲ್ಲಿ ನೀವು ಲಾಭ, ಯಾವುದೋ ಒಂದು ಶೇರ್ ಮಾರ್ಕೆಟ್ ಅಲ್ಲಿ ಏನೋ ಒಂದು ಹೂಡಿಕೆ ಮಾಡಿರ್ತೀರ, ಅದು ನಿಮಗೆ ಲಾಭ ತರುವಂತಹ ಒಂದು ಕಾಲ. ಇನ್ನು ಡಿಸೆಂಬರ್ ಅಲ್ಲಿ ನೋಡಿ, ವರ್ಷದ ಅಂತ್ಯ, ಸಂತೋಷವಾಗಿರ್ತೀರಿ, ಜೀವನದಲ್ಲಿ ಪ್ರಗತಿ ಕಾಣ್ತೀರಿ, ದಾಂಪತ್ಯದಲ್ಲಿ ತುಂಬಾನೇ ಚೆನ್ನಾಗಿರ್ತೀರಿ. ಈ ರೀತಿಯಾಗಿ 2026ರಲ್ಲಿ ಎಲ್ಲೋ ಒಂದ್ ಕಡೆ ಕರ್ಕಾಟಕ ರಾಶಿಯವರಿಗೆ ಸಮಾಧಾನಕರ ಜೀವನ ಸಿಗುತ್ತೆ ಅಂತ ನಾನು ಹೇಳಬಲ್ಲೆ. ನೋಡಿ, ಈ 5 ಏನನ್ನ ಸೂಚಿಸುತ್ತೆ ಅಂತಂದ್ರೆ ಇದು ಇದು ನಮ್ಮ ಪಂಚೇಂದ್ರಿಯ ಅಂದ್ರೆ ಪಂಚಭೂತಗಳನ್ನ ಸೂಚಿಸುತ್ತೆ. ಅಂದ್ರೆ ಕರ್ಕಾಟಕ ರಾಶಿಯವರು ಏನೇ ಮಾಡ್ಲಿಕ್ಕೆ ಹೋದ್ರು ಎಲ್ಲೋ ಒಂದು ಕಡೆ ಎಲ್ಲಾ ಕಡೆ ಅವ್ರಿಗೆ 2026ರಲ್ಲಿ ಧನಾತ್ಮಕವಾಗಿ ಅಥವಾ ಸ್ಥಿರವಾಗಿ, ಲಾಭದಾಯಕವಾಗಿ ಎಲ್ಲಾ ಇದರಲ್ಲೂ ನಿಮ್ಗೆ ಒಂದು ಸುಧಾರಣೆ ಕಾಣಿಸುತ್ತೆ ನಿಮ್ಮ ಜೀವನದಲ್ಲಿ. ಯಾಕಂದ್ರೆ ಇಷ್ಟು ದಿನ ಕಷ್ಟದಲ್ಲಿ ನೊಂದಿರೋರ್ಗೆ ಎಲ್ಲೋ ಒಂದ್ ಕಡೆ ಸುಧಾರಣೆ ಜೀವನ ಬಂದಾಗ ನೀವು ಅದನ್ನ ಕೈ ಬೀಸಿ ಸ್ವಾಗತ ಮಾಡ್ತೀರಾ, ಇನ್ನೊಬ್ರಿಗೂ ಸಹಾಯವಾಗಿ ನಿಂತೀರಾ. ಯಾವಾಗ್ಲೂ ಕರ್ಕಾಟಕ ರಾಶಿಯವರು ಇದೇ ರೀತಿ ಇರಿ ಅಂತ ಹೇಳ್ತಾ, ಮತ್ತೊಮ್ಮೆ ಹೇಳ್ತೀನಿ, ಇದರ ಕೊನೆಯಲ್ಲಿ 2026ರ ಸಂಪೂರ್ಣ ವಾರ್ಷಿಕ ಭವಿಷ್ಯವನ್ನ ನಮ್ಮ ವೀಕ್ಷಕರಿಗೆ ಉಚಿತವಾಗಿ ಕಳಿಸ್ಕೊಡ್ಬೇಕಂತ ಅನ್ಕೋತಾ ಇದೀನಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋ ವಿಷಯ, ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಥವಾ ನಮ್ಗೆ ನಮ್ಮ ಮೇಲ್ಗೆ ನೀವು ಅದನ್ನ ಸ್ಕ್ರೀನ್ ಶಾಟ್ ಕಳಿಸಿ, ನಿಮ್ಗೆ ಯಾವ ಸಮಸ್ಯೆಗೆ ಬೇಕು ಪರಿಹಾರ ಅಂತ ಕೇಳಿದ್ರೆ ನಾವು ವಾರ್ಷಿಕ ಭವಿಷ್ಯವನ್ನು ಕಳಿಸ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ ಸ್ನೇಹಿತರೆ.